Hello friends, welcome back to my channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂದ್ರೆ ಗೋಧಿ ಹಿಟ್ಟಿನಿಂದ ಒಂದು ಚಾಟ್ ಐಟಮ್ ಮಾಡಿ ತೋರ್ಸಾತೀನಿ ರೀ. ಕ್ರಿಸ್ಪಿ ಆ್ಯಂಡ್ ಟೇಸ್ಟಿಯಾಗಿರುತ್ತೆ ರೀ. ಖಂಡಿತ ಒಂದ್ಸಲ ನೀವು ಟ್ರೈ ಮಾಡಿ ನೋಡಿರಿ, ಎಲ್ಲರಿಗೂ ಇಷ್ಟ ಆಗೇ ಆಗುತ್ತೆ. ಬರ್ರಿ, ಇದಕ್ಕೆ ಏನೇನು ಬೇಕಂತ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ಹೊಸದಾಗಿ ಯಾರ್ಯಾರು ನೋಡತ್ತೀರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ಓಕೆ, ಫಸ್ಟಿಗೆ ನಾ ಇಲ್ಲಿ ಒಂದು ದೊಡ್ಡ ಸೈಜ್ ಆಲೂಗಡ್ಡೆ ಬೇಯಿಸಿಟ್ಕೊಂಡೀನಿ ರೀ. ನೀವು ಎಷ್ಟು ಕ್ವಾಂಟಿಟಿ ಮಾಡ್ಕೋತಿರಲ್ಲ ಅಷ್ಟು ನೋಡಿ ತೊಗೋರಿ. ಅದನ್ನು ಮೆತ್ತಗಾಗಿ ಬೇಯಿಸಿಟ್ಕೋಬೇಕು. ಈ ಟೈಪ್ ಒಂದು ಸಣ್ಣದು ಮಿಕ್ಸಿ ಜಾರ್ ತೊಗೊಂಡು ಮಿಕ್ಸಿ ಜಾರ್ ಒಳಗೆ ಹಾಕೊಂಡು ಇಟ್ಕೊಂಡೀನಿ ರೀ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂಚೂರು ಖಾರಕ್ಕೆ ಅಚ್ಚ ಖಾರದ ಪುಡಿ, ಖಾರ ನೋಡಿ ಹಾಕೋರಿ ಎಷ್ಟು ಬೇಕಷ್ಟು. ಓಕೆ, ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ನೋಡಿ ಹಾಕೋರಿ ಸ್ವಲ್ಪ, ಒಂಚೂರು ಜಾಸ್ತಿನೇ ಇರಲಿ, ಅಂದ್ರೆ ಅದು ಕರಿದ ಮೇಲೆ ಮತ್ತೆ ಎಣ್ಣೆ ಒಳಗೆ ಕಮ್ಮಿ ಆಗುತ್ತೆ. ಈಗ ಇದನ್ನು ಕಲಸ್ಕೊಳ್ಳೋಣ. ಸೈಡ್ ಒಂದು ಪಾತ್ರೆ ತೊಗೊಂಡು ಅದ್ರೊಳಗೆ ಅಕ್ಕಿ ಹಿಟ್ಟು ಹಾಕ್ಕೊಳತ್ತೀನಿ ರೀ. ಎಷ್ಟು ನಿಮ್ಗೆ ಕ್ವಾಂಟಿಟಿ ಬೇಕಲ್ಲ ಅಷ್ಟೇ ನೋಡಿ ಹಾಕೋರಿ. 2 ಕಪ್ ಅಕ್ಕಿ ಹಿಟ್ಟು ಹಾಕೊಂಡಿನಿ. ಇದು ರುಬ್ಬಿಟ್ಕೊಂಡಿರ್ತೀವಲ್ಲ ಮಸಾಲೆ ಆಲೂಗಡ್ಡಿದು, ಅದನ್ನು ಇದ್ರೊಳಗೆ ಹಾಕೋಬೇಕ್ರಿ ಈಗ ಹಿಟ್ಟೊಳಗೆ. ಓಕೆ, ನೋಡಿರಿ ಈ ಟೈಪ ನೀರೇನು ಹಾಕೊಳಕ್ಕೆ ಹೋಗ್ಬೇಡ್ರಿ, ಇದನ್ನು ಕರೆಕ್ಟಾಗಿ ಆಗುತ್ತೆ.
ಇದು ಮೆತ್ತಗಿರೋದ್ರಿಂದ
ಇದನ್ನು ಒಂದು ಸಲ ಮಿಕ್ಸ್ ಮಾಡ್ಕೊಂಡು ನೋಡಿರಿ. ಇನ್ನೊಂದು ಸ್ವಲ್ಪ ಏನಾರ ಗಟ್ಟಿ ಅಂತ ಅನ್ಸಿದ್ರೆ ಮತ್ತು ಮಿಕ್ಸ್ ಮಾಡ್ಕೊರಿ. ಓಕೆ, ನೋಡಿರಿ ಇದು ಕರೆಕ್ಟ್ ಆಗತ್ತೆ ಅಂತ ಅನ್ಸುತ್ತೆ. ಚಲೋತ್ನಾಗ ಇದ ಟೈಪ ಮಿಕ್ಸ್ ಮಾಡ್ಕೊರಿ. ಇವು ತಿಂದು ನೋಡಿರಿ ಒಂದ್ಸಲ, ಖಂಡಿತ ಎಲ್ಲರಿಗೂ ಇಷ್ಟ ಆಗೇ ಆಗುತ್ತೆ. ಒಂದ್ಸಲ ಇಷ್ಟ ಆತಂದ್ರೆ ನೀವು ಮತ್ತೆ ಪದೇ ಪದೇ ಮಾಡ್ತೀರಿ. ಆ ಟೈಪ ಅಷ್ಟು ಟೇಸ್ಟಿಯಾಗಿರ್ತಾವು.
ಹಿಟ್ಟನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ನೋಡಿರಿ ಈ ಟೈಪ್ ಹದ ಇರಬೇಕದು. ಪೂರ್ತಿ ಗಟ್ಟಿನೂ ಆಗಬಾರ್ದು ಮತ್ತು ಮೆತ್ತಗೂ ಆಗಬಾರ್ದು. ಇದಕ್ಕೆ ಸ್ವಲ್ಪ ಫ್ಲೇವರಿಗೆ ಅಂತೇಳಿ ಕಸೂರಿ ಮೇಥಿ ಅಂತ ಸಿಗುತ್ತಲ್ಲ, ಇಲ್ಲ ಕಿರಾಣಿ ಸ್ಟೋರ್ದಾಗ ಸಿಗ್ತದ್ರಿ ಇದು. ಇದನ್ನು ಸ್ವಲ್ಪ ಫ್ಲೇವರಿಗೆ ಮ್ಯಾಲೆ ಹಾಕೋಬೋದು. ಬೇಕಂದ್ರೆ ಹಿಟ್ಟು ಕಲಸೋ ಮುಂದನ ಹಾಕೊಂಡು ನಾದ್ಕೋಬೋದು ರೀ. ಫ್ಲೇವರ್ ಚೆನ್ನಾಗಿ ಬರುತ್ತಂತೇಳಿ ಮ್ಯಾಲೆ ಹಾಕಾತೀನಿ.
ನಾನು ಸ್ವಲ್ಪ
ಆಮೇಲೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕೋಬೇಕ್ರಿ ಅಷ್ಟ. ಈಗ ಮತ್ತೊಂದು ಸಲ ಹಿಟ್ಟು ಚಲೋತ್ನಾಗೆ ಕಲಸ್ಕೋರಿ. ಅಂದ್ರೆ ಅದು ಫಸ್ಟಿಗೆ ಹಾಕೋಬೋದು, ಫ್ಲೇವರ್ ಎಲ್ಲ ಹೋಗ್ಬಿಡುತ್ತಂತೇಳಿ ನಾನು ಆಮೇಲೆ ಹಾಕ್ಕೊಳತ್ತೀನಿ ಅಷ್ಟೆ. ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ. ಭಾಳ ಅಂದ್ರೆ ಭಾಳ ಟೇಸ್ಟಿ ಆಗ್ತಾವೆ ರೀ. ಒಂದು ಸಲ ಟ್ರೈ ಮಾಡಿ ನೋಡಿರಿ, ನೀವೇ ಪದೇ ಪದೇ ಮತ್ತೆ ಮಾಡ್ತೀರಿ. ಖಂಡಿತ ಎಲ್ಲರಿಗೂ ಇಷ್ಟ ಆಗೇ ಆಗ್ತಾವೆ ಇವು. ಓಕೆ, ಈಗ ಆಲ್ಮೋಸ್ಟ್ ಇದು ಕಲಸೋದಾಗೈತಿ. ಬರ್ರಿ ಈಗ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ತೀನಿ. ಒಂದಿಷ್ಟು ದಪ್ಪಗೆ ತೊಗೊಂಡೇನಿ, ದೊಡ್ಡ ಸೈಜ್ ಒಂದು ಪೂರ್ತಿ ತೊಗೊಂಡೇನಿ ನಾನು. ನೀವು ಜಾಗ ಇರ್ಲಿಕ್ಕಂದ್ರೆ ಜಾಸ್ತಿ.
ಇದನ್ನು ಚಪಾತಿ ಹೆಂಗೆ ಲಟ್ಟಿಸ್ಕೊತೀವಲ್ಲ ಆ ಟೈಪ್ ಲಟ್ಟಿಸ್ಕೋಬೇಕ್ರಿ. ಸೈಜ್ ಎಷ್ಟು ಅಂತೇಳಿ ನಾ ಹೇಳ್ತೀನಿ, ಮುಂದೆ ನೋಡ್ಕೊತ ಹೋಗ್ರಿ ಎಷ್ಟು ಸಣ್ಣ ಆಗ್ಬೇಕಂತೇಳಿ. ಓಕೆ, ಇದೇ ಟೈಪನ ನಿಮ್ಗೆ ಎಷ್ಟು ಜಾಗ ಇತ್ತಂದ್ರೆ ದೊಡ್ಡ ಸೈಜ್ ತೊಗೊಂಡು ಮಾಡ್ಕೋಬೋದು. ಇಲ್ಲಾಂದ್ರೆ ಚಪಾತಿ ಲಟ್ಟಿಸ್ತೀವಲ್ಲ ರೀ, ಅದು ಮಣಿ ಮೇಲೆ ಸಣ್ಣದಾಗಿ ಚಪಾತಿ ಮಾಡೋಕೆ ಒಂದು ಸ್ವಲ್ಪ ಸೈಜ್ ಇಷ್ಟು ಇಟ್ಟು ತೊಗೋತೀವಲ್ಲ ಆ ಟೈಪ ಸಣ್ಣ ಸಣ್ಣ ತೊಗೊಂಡು ಮಾಡಿ ಹಾಕ್ಬೋದು ರೀ. ಇಲ್ಲಿ ನಾನು ಪರ್ಶಿ ಮೇಲೆ ಮಾಡೋದ್ರಿಂದ ದೊಡ್ಡ ಸೈಜ್ ತೊಗೊಂಡು ದೊಡ್ಡದಾಗಿ ಮಾಡಿಟ್ಕೊಂಡಿನಷ್ಟೆ. ನೋಡಿರಿ, ಈ ಟೈಪ ಚೆನ್ನಾಗಿ ಲಟ್ಟಿಸ್ಕೋಬೇಕ್ರಿ. ಅಷ್ಟೇ ದೊಡ್ಡ ಸೈಜ್ ಮಾಡ್ಕೊಂಡಿನ ಇಲ್ಲಿ. ಈ ಟೈಪ ದೊಡ್ಡ ಸೈಜ್ ಲಟ್ಟಿಸ್ಕೋರಿ, ಎಷ್ಟು ಸೈಜ್ ಬೇಕಷ್ಟು ನೋಡಿ ನಿಮ್ಗೆ. ಆದ್ರೆ ಈ ಟೈಪ ಸಣ್ಣದಾಗೆ ಇಷ್ಟು ದಪ್ಪ ಇರ್ಬೇಕು ನೋಡಿರಿ, ಅಂದ್ರೆ ಉಬ್ಬುತ್ತಾವೆ ಪೂರಿಗತೆ. ಓಕೆ, ಈ ಟೈಪ್ ಅವಾಗೆಲ್ಲ ಕಿರಾಣಿ ಸ್ಟೋರ್ಸ್ದಾಗ ಸಿಗ್ತಿದ್ವು ರೀ. ಈಗ ಇದನ್ನು ಒಂದು ಚಾಕು ಅದು ತೊಗೊಂಡು ಈ ಟೈಪ ಕಟ್ ಮಾಡಿ ಇಟ್ಕೋಬೇಕು ರೀ. ರೌಂಡ್ ಶೇಪ್ ಆದರೂ ಮಾಡ್ಕೋಬೋದು, ಇಲ್ಲ ಹಿಂಗೆ ನಾನು ಚೌಕಾಗೆ ಮಾಡ್ಕೊಳತ್ತೀನಿ. ಈ ಟೈಪ ನೀಟಾಗೆ ಕಟ್ ಮಾಡ್ಕೋಬೇಕು. ಮಾಡ್ಕೊಂಡು ಈ ಸುತ್ತ ಏನಿರುತ್ತಲ್ಲ ರೀ ಅದನ್ನ ತೆಗೆದುಬಿಡ್ಬೇಕು. ನಡುವಿಂದಷ್ಟು ನೀಟಾಗೆ ಬಂದಿರ್ತಾವಲ್ಲ ಅವನ್ನ ಫ್ರೈ ಮಾಡ್ಕೋಬೇಕು ರೀ. ಅಷ್ಟರೊಟ್ಟಿಗೆ ಆ ಕಡೆ ಎಣ್ಣೆ ಬಿಸಿ ಮಾಡೋಕೆ ಇಟ್ಕೊಂಡಿರ್ತೀನಿ ಒಲೆ ಮೇಲೆ, ಅದು ಕಾದಿರ್ತೈತಿ, ಅಂದ್ರೆ ಈಸಿ ಆಗುತ್ತೆ, ಫಾಸ್ಟಾಗಿ ಮಾಡ್ಕೋಬೋದು. ಓಕೆ ನೋಡಿರಿ, ಇಲ್ಲಿ ಎಣ್ಣೆ ಕಾದೈತಿ ಈಗ ಆಲ್ಮೋಸ್ಟ್. ಈಗ ಇವನ್ನ ಫ್ರೈ ಮಾಡ್ಕೊಳ್ಳೋಣ ರೀ, ಕರ್ಕೊಳ್ಳೋಣ. ನೋಡಿರಿ, ಒಂದು ಒಂದು ಈ ಟೈಪ ಬಿಡ್ಬೇಕು ರೀ. ಎಷ್ಟು ಮಾಡಿರ್ತೀರಲ್ಲ ಅಷ್ಟು ಒಂಚೂರು ಈ ಟೈಪ ಹಂಗೆ ಪ್ರೆಸ್ ಮಾಡ್ಕೊತಿದ್ರೆ ಚೆನ್ನಾಗಿ ಉಬ್ಬುತ್ತಾವೆ ರೀ, ಅಷ್ಟು ಪಳ್ಳಾಗ್ತಾವೆ. ನೋಡಿರಿ ಎಷ್ಟು ಚಂದ ಉಬ್ಬಿದ್ವಲ್ಲ, ತಿನ್ನೋಕ್ಕೂ ಅಷ್ಟೇ ಟೇಸ್ಟಿಯಾಗಿರ್ತಾವೆ, ಕ್ರಿಸ್ಪಿನೂ ಆಗಿರ್ತಾವೆ. ಖಂಡಿತ ಒಂದು ಸಲ ಟ್ರೈ ಮಾಡಿ ನೋಡಿರಿ, ಹೆಂಗೆ ಬಂತಂತ ನಂಗೆ ಆಮೇಲೆ ಕಮೆಂಟ್ ಮಾಡಿ ಹೇಳ್ರಿ. ಇದೇ ಟೈಪ ಮತ್ತು ಎಲ್ಲನೂ ಹಾಕಿ ಹಾಕಿ ಇಟ್ಕೋಬೇಕ್ರಿ ಎಣ್ಣೆ ಒಳಗೆ. ಓಕೆ, ಸ್ವಲ್ಪ ಫ್ಲೇಮ್ ಹೈ ಇಟ್ಕೊಂಬಿಡ್ರಿ, ಲೋ ಇಟ್ಕೊಳಕ್ಕೆ ಹೋಗ್ಬೇಡ್ರಿ, ಎಣ್ಣೆ ಹಿಡಿತಾವೆ. ಮತ್ತು ಈ ಟೈಪ ಹೈ ಫ್ಲೇಮ್ ಇಟ್ಕೊಂಡು ಏನು ಮಾಡಿ ಇಟ್ಕೊಂಡಿರ್ತೀವಲ್ಲ ಅವನ್ನೆಲ್ಲನೂ ಒಂದು ನಾಲ್ಕೈದು ನಾಲ್ಕೈದು ಈ ಟೈಪ್ ಹಾಕಿ ಫ್ರೈ ಮಾಡಿಕೊಂಡ್ರೆ ಆಯಿತು.
ನೋಡಿರಿ ಎಷ್ಟು ಚೆನ್ನಾಗಿ ಬಾತವು. ಸೂಪರ್ ಅಂದ್ರೆ ಸೂಪರ್ ಟೇಸ್ಟಿಯಾಗಿರ್ತಾವೆ. ಇದ್ರ ಮೇಲೆ ಸ್ವಲ್ಪ ಬೇಕಾದ್ರೆ ಮೇಲೆ ಒಣ ಖಾರ ಪುಡಿ, ಚಾಟ್ ಮಸಾಲ, ಸ್ವಲ್ಪ ಉಪ್ಪು ಹಾಕ್ಕೊಂಡು ಈವ್ನಿಂಗ್ ಟೀ ಕಾಫಿ ಜೊತೆ ಚೆನ್ನಾಗಿರ್ತದೆ ಟೇಸ್ಟ್. ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಡೋದು ಮರಿಬೇಡ್ರಿ. ಹೊಸ್ದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. Thank you for watching.